ನೋಡ್ರಿ, ಈ ಖಾರ ಖಾರವಾಗಿರುವಂತಹ ಮೆಣಸಿನಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಫ್ರೆಂಡ್ಸ್. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಮೆಣಸಿನಕಾಯಿಯನ್ನು ನಡುವೆ ಹೊಟ್ಟೆ ಅಂತಾರಲ್ಲ ಆ ಥರ ಸೀಳ್ಬಿಟ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇವಾಗ ಇದನ್ನು ಒಂದು ಬಾಣಲೆಲಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲಿಗೆನೆ ನೀವು ಎಣ್ಣೆ ಹಾಕೋಕೆ ಹೋಗ್ಬೇಡಿ, ಇವಾಗ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಆಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ತುಂಬ ಚೆನ್ನಾಗಾಗುತ್ತೆ ಇದು. ಶೀತ ಜ್ವರ ಬಂದಾಗ ಈ ಥರ ಮೆಣಸಿನ್ಕಾಯಿ ಪಲ್ಯ ಮಾಡ್ಕೊಂಡು ತಿಂದರೆ ಅಂದರೆ ಯಾವ ಹಾಸ್ಪಿಟಲು ಬೇಡ ನೋಡಿ. ಡ ಇದು ಅಷ್ಟು ಚೆನ್ನಾಗಾಗುತ್ತೆ ಮತ್ತು ಅಷ್ಟೇ ಟೇಸ್ಟ್ ಕೊಡುತ್ತೆ ಇದು ಬಿಸಿ ಬಿಸಿ ರೊಟ್ಟೆ ಮತ್ತು ಬಿಸಿ ಬಿಸಿ ಚಪಾತಿಗೆ. ನೋಡಿ, ಇವಾಗ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬೇಯಿಸ್ಕೊತಾ ಇದ್ದೀನಿ ನೋಡಿ ನಾನು ಮೆಣಸಿನ್ಕಾಯ. ತುಂಬ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ ಇದು. ಈ ಥರ ನೀಟಾಗಿ ಎಲ್ಲ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಇದನ್ನು ಸ್ವಲ್ಪ ಒಂದು ಇನ್ನೊಂದು ಪ್ಲೇಟಿಗೆ ತೆಗೆದುಬಿಟ್ಟು ಮತ್ತು ಇದಕ್ಕೆ ಪಲ್ಯಕ್ಕೆ ಏನೇನು ಬೇಕು ಅಂತ ನಾವು ತಿಳ್ಕೊಂಬಿಡೋಣ. ಇವಾಗ ಇದನ್ನು ನೀಟಾಗಿ ಈ ಥರ ಹುರ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನಾವು ಎಲ್ಲಿಗಾದರೂ ಹೊಂಟಾಗ ಈ ಈ ಪಲ್ಯನೂ ಮಾಡ್ಕೊಂಡು ಹೋಗ್ತೀವಿ ನಮ್ಮ ಹಳ್ಳಿ ಸೈಡು. ನೋಡಿ, ಇವಾಗ ಇದನ್ನು ಒಂದು ಪ್ಲೇಟಿಗೆ ತಕ್ಕೊತಾ ಇದ್ದೇನೆ ನೋಡಿ ನಾನು. ಒಂದು ಪ್ಲೇಟಿಗೆ ತಕ್ಕೊಂಡು ಅದರಲ್ಲೇ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಪಲ್ಯ ಮಾಡ್ತೀನಿ ನೋಡಿ ನಾನು ಮೆಣಸಿನ್ಕಾಯಿ ಪಲ್ಯನ. ಖಾರ ಖಾರವಾಗಿದ್ದರೂ ತುಂಬ ಟೇಸ್ಟ್ ಕೊಡುತ್ತೆ ಇದು. ಇದ್ರ ಜೊತೆಗೆ ಈರುಳ್ಳಿ ಮತ್ತು ಒಂದು ಸ್ವಲ್ಪ ಕ್ಯಾರೆಟು, ಸೌತೆಕಾಯಿ ಇದ್ದುಬಿಟ್ರೆ ಫ್ರೆಂಡ್ಸ್ ಏನು ಹೇಳ್ತೀರಾ ನೀವು? ಹೊರಗೆ ಹೋದಾಗ ಇದನ್ನ ಥರ ಪಲ್ಯನ ಮಾಡ್ಕೊಂಡು ಹೋಗ್ರಿ. ನಮ್ಮ ಸೈಡ್ ಜಾಸ್ತಿ ನಾವು ಮೆಣಸಿನ್ಕಾಯಿ ಪಲ್ಯನೂ ಮಾಡ್ತೀವಿ ರೀ. ಇವಾಗ ಇದಕ್ಕೆ ನಾನು ಜೀರಿಗೆ ಮತ್ತು ಸಾಸಿವೆ ಕಾಳು ಹಾಕಿಬಿಟ್ಟು ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತೀನಿ ನೋಡಿ. ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆ ಕಾಳು, ಆಮೇಲೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ಹಾಕ್ತಾಯಿದ್ದೇನೆ ನೋಡಿ. ಎಲ್ಲ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಆವಾಗಲೇ ನಾನು ಮೆಣಸಿನ್ಕಾಯಿನ ಹುರಿದಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಬಿಡ್ತೀನಿ ಇದಕ್ಕೆ. ಖಾರ ಆಗ್ಬೋದು ಅಂತ ನೀವು ಅನ್ಕೋಬೋದು, ಖಾರ ಏನಾಗಲ್ಲ ಫ್ರೆಂಡ್ಸ್ ಇದು ಅಷ್ಟು. ಏಕೆಂದರೆ ಇದಕ್ಕೆ ನಾನು ನಿಂಬೆಹಣ್ಣಿನ ರಸ ಹಾಕಿರ್ತೇನಲ್ವ, ಅದಕ್ಕೆ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಗೊತ್ತಾಗುತ್ತೆ ನೋಡಿ. ಇವಾಗ ಆವಾಗಲೇ ಇಟ್ಕೊಂಡಿದ್ದೆಲ್ಲ ನಾನು ಮೆಣಸಿನ್ಕಾಯಿಯನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತಿದ್ದೇನೆ ನೋಡಿ. ನೋಡಿ, ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಆಮೇಲೆ ಏನೇನು ಸಾಮಾನು ಹಾಕಬೇಕು ಅಂತ ತೋರಿಸ್ತೀನಿ ನೋಡಿ ನಾನು.
ಒಂದ್ಸಲ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗುತ್ತೆ ಅಂತ ನೀವೇ ಹೇಳ್ತೀರಾ. ಇದಕ್ಕೆ ನೀರು ಹಾಕ್ತಾಯಿದ್ದೇನೆ ನೋಡಿ, ಸ್ವಲ್ಪ ನಾನು ಬೇಯಿಸ್ಕೋಬೇಕಲ್ಲ, ಆಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮತ್ತು ಸ್ವಲ್ಪ ಸಾಂಬಾರು ಪುಡಿ, ಆಮೇಲೆ ಬೆಲ್ಲ. ನೋಡಿ, ಸಾಂಬಾರು ಪುಡಿ, ಉಪ್ಪು, ನೀರು, ಬೆಲ್ಲ ಇವನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ನೋಡಿ ಇವೊಂದು ಬೇಯಿಸ್ಕೋಬೇಕಿದ್ದನ್ನು ನಾವು ಪಲ್ಯನಲ್ವ, ಅದಕ್ಕೆ ಒಂದು ಸ್ಪೂನಿಂದ ನೀಟಾಗಿ ಎಲ್ಲದನ್ನು ಆ ಕಡೆ ಈ ಕಡೆ ಕೈ ಆಡಿಸ್ಬಿಟ್ಟು ಪಲ್ಯನ. ಆಮೇಲೆ ಇದಕ್ಕೆ ಸ್ವಲ್ಪ ನಾನು ಜೀರಿಗೆ ಪುಡಿ, ಒಂದು ಸ್ವಲ್ಪ ಮೆಂತ್ಯ ಪುಡಿ ಹಾಕ್ತಾಯಿದ್ದೇನೆ ನೋಡಿ. ಜೀರಿಗೆ ಪುಡಿ ಮೆಂತ್ಯ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ಅದನ್ನೇ ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ಹುರಿದ್ಬಿಟ್ಟು ಜೀರಿಗೆ ಮೆಂತ್ಯ ಪುಡಿ ಮಾಡಿ ಇಟ್ಕೊಳ್ಳಿ. ಈ ಥರ ಮೆಣಸಿನ್ಕಾಯಿ ಪಲ್ಯ ಮಾಡಿದಾಗ ಬರುತ್ತೆ. ಜೀರಿಗೆ ಮತ್ತು ಮೆಂತ್ಯ ಕಾಳು ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಇವಾಗ ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ತಾ ಇದ್ದೀನಿ ಪಲ್ಯನ. ನೋಡಿ ಯಾವ ಥರ ಸೂಪರ್ ಅಲ್ವಾ ಫ್ರೆಂಡ್ಸ್, ನೋಡಿದರೆ ಬೇಗ ಬೇಗ ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿ ಕೊಡುತ್ತೆ ಇದು ಮಾತ್ರ. ಜ್ವರ ಬಂದಾಗ ಈ ಥರ ಟ್ರೈ ಮಾಡಿ ಮೆಣಸಿನ್ಕಾಯಿ ಪಲ್ಯನ. ನೋಡಿ, ಇವಾಗ ಒಂದೇ ಒಂದು ಅರ್ಧ ಹೋಳಷ್ಟಷ್ಟೇ ನಾನು ನಿಂಬೆಹಣ್ಣು ಹಿಟ್ ಹಿಂಡ್ಕೊತಾ ಇದ್ದೀನಿ. ಹುಣಸೆ ಹಣ್ಣೇನು ಹಾಕಿಲ್ಲ ನಾನಿಲ್ಲಿ, ನಿಂಬೆಹಣ್ಣು ಹಾಕಿದರೆ ಚೆನ್ನಾಗಾಗುತ್ತೆ. ಮತ್ತು ಸ್ವಲ್ಪ ಜೀರಿಗೆ ಪುಡಿ ಮತ್ತು ಸ್ವಲ್ಪ ಮೆಂತ್ಯ ಕಾಳಿನ ಪುಡಿನ ಹಾಕಿ ಹಾಕಿದ್ದೀನಿ. ನೋಡಿ, ಇವಾಗ ಪಲ್ಯ ರೆಡಿ ಆಯ್ತು ನೋಡಿರಿ. ಸ್ವಲ್ಪ ಬೇಯಿಸ್ಕೊಂಡ್ರೆ ಆಮೇಲೆ ಲಾಸ್ಟಿಗೆ ಸ್ವಲ್ಪ ಗುರೆಳ್ಳು ಪುಡಿ ಅಂದರೆ ಕುರ್ಶೆಣ್ಣೆ ಪುಡಿ ಹಾಕಿದರೆ ಪಲ್ಯ ಬೇಗ ರೆಡಿ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ನೀವೆಲ್ಲ ಯಾರು ಈ ಥರ ಪಲ್ಯ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡಿ. ಇದಕ್ಕೆ ಬಿಸಿ ರೊಟ್ಟಿ ಆಗಿಬಿಟ್ರೆ ಫ್ರೆಂಡ್ಸ್ ತುಂಬ ಚೆನ್ನಾಗಾಗುತ್ತೆ. ನಮ್ಮ ಸೈಡ್ ಜಾಸ್ತಿ ನಾವು ಮೆಣಸಿನ್ಕಾಯಿ ಪಲ್ಯ, ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಈ ಥರ ಮಾಡ್ತಿರ್ತೀವಿ. ನಮ್ಮ ಕಡೆ ನಾವು ಜಾಸ್ತಿ ಖಾರ ತಿನ್ನೋದ್ರಿಂದ ಖಾರನೇ ಜಾಸ್ತಿ ಮಾಡ್ತೀವಿ ನಾವು. ನೋಡಿ, ಹಸಿಕಾಯಿ ಚಟ್ನಿ, ಕೆಂಪನ್ ಚಟ್ನಿ ಮತ್ತು ಈ ಥರ ಎಲ್ಲ ಕರ್ಗಾಯಿ ಅಂತಾರಲ್ಲ, ಇದೇ ಥರ ಮೆಣಸಿನ್ಕಾಯಲ್ಲಿ ನಾವು ಕರ್ಗಾಯನ್ನು ಮಾಡಿಟ್ಕೊತೀವಿ. ಬ್ಯಾಸ್ಗೆ ಟೈಮಲ್ಲಿ ಎಲ್ಲ ಮಾಡಿ ಇಟ್ಕೊತೀವಿ ನಾವು. ಕರ್ಗಾಯಿ, ಹಪ್ಪಳ, ಸಂಡಿಗೆ ಎಲ್ಲ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಮಳೆಗಾಲ ಬರೋ ಅಷ್ಟೊತ್ತಿಗೆ ಎಲ್ಲ ಕೆಲಸನೂ ಮಾಡ್ತಾರೆ. ಯಾಕಂದರೆ ಮಳೆಗಾಲ ಬಂತು ಅಂದರೆ ಮತ್ತೆ ಹೊಲಕ್ಕೆ ಹೋಗೋಕೆ ಸ್ಟಾರ್ಟ್ ಮಾಡ್ತಾರಲ್ಲ ರೈತರು. ಹಾಗಾಗಿ ಮಳೆಗಾಲ ಬರೋಷ್ಟೊತ್ತಿಗೆ ಹಪ್ಪಳ ಮತ್ತು ಸಂಡಿಗೆ ಎಲ್ಲ ಮಾಡಿಟ್ಕೋತಾರೆ. ಹೊಯ್ಯಪ್ಪಳ, ಅಕ್ಕಿ ಹಪ್ಪಳ ಎಲ್ಲದನ್ನು ಮಾಡಿ ಸಂಡಿಗೆ ಇಟ್ಕೊಂಡ್ಬಿಡ್ತಾರೆ. ನೋಡಿ, ಇವಾಗ ರೆಡಿ ಆಯ್ತು ಇದು ಪಲ್ಯ. ನಿಮಗೆ ನೀರು ಎಷ್ಟು ಬೇಕಾಗತ್ತಲ್ಲ, ಮಂದಗೆ ಇದ್ದರೆ ಚೆನ್ನಾಗಾಗುತ್ತೆ ಪಲ್ಯ. ನೋಡಿ ಫ್ರೆಂಡ್ಸ್, ಟ್ರೈ ಮಾಡಿರಿ. ಮತ್ತು ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡಿ. ವಿಡಿಯೋದಾಗ ಏನಾದರೂ ತಪ್ಪಿದ್ದರೆ ಕ್ಷಮಿಸ್ರಿ ಅಂತಲೂ ಕೇಳ್ಕೊತೀನಿ. ನನಗಂತೂ ತುಂಬ ಇಷ್ಟ ಆಯಿತು ಇದು ಪಲ್ಯ. ನೋಡಿ, ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಇದು ಮೆಣಸಿನ್ಕಾಯಿ ತಿನ್ನದೇ ಇರೋರು ಬರೀ ರಸನ ಹಾಕ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಾಗಿರುತ್ತೆ ಇದು ಪಲ್ಯ.
ಯಾಕಂದರೆ ನಮಗೆ ಬಾಯಿ ಕೆಟ್ಟಿರ್ತಲ್ಲವ, ಹುಷಾರಿಲ್ದಾಗ, ಜ್ವರ ಬಂದಾಗ, ಶೀತ ಆದಾಗಂತೂ ಏನು ತಿಂದರೂ ಬೇಜಾರು ಅನಿಸುತ್ತೆ. ಅವಾಗ ಈ ಥರ ಪಲ್ಯನ ಮಾಡಿಕೊಂಡು ತಿನ್ನಿ. ನೋಡಿ, ಈ ಕಡೆ ರೊಟ್ಟಿನೂ ಮಾಡಿದ್ದೆ ನಾನು, ಬಿಸಿ ಬಿಸಿ ರೊಟ್ಟಿ ಮತ್ತು ಬಿಸಿ ಬಿಸಿ ಬೆಂಡೆಕಾಯಿ ಪಲ್ಯ ಮತ್ತು ಈ ಕಡೆ ಮೆಣಸಿನ್ಕಾಯಿ ಪಲ್ಯನೂ ರೆಡಿ ರೆಡಿಯಾಗಿತ್ತು. ಇದಕ್ಕೊಂದೆರಡು ಸೌತೆಕಾಯಿ ಮತ್ತು ಕ್ಯಾರೆಟು ಹೆಚ್ಚಿ ತಿಂದುಬಿಟ್ವಿ ಅಂದರೆ ಫ್ರೆಂಡ್ಸ್, ಮಧ್ಯಾಹ್ನ ಮಟ್ಟ ಊಟ ಅನ್ನೋ ಆಗಿಲ್ಲ ನಾವು. ಅಷ್ಟೊಂದು ನಮ್ಗೆ ರೊಟ್ಟಿ ಅಂದ್ರೆ ಫೇಮಸ್ ಈ ಕಡೆ ಸೈಡು. ನೋಡಿ, ನೀವು ಯಾರೆಲ್ಲ ಈ ಥರ ಪಲ್ಯ ಮಾಡ್ತೀರಾ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು, ಯಾರೆಲ್ಲ ಹಾಗೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸ್ವಲ್ಪ ಶೀತ ಆಗಿರೋದ್ರಿಂದ ಇವತ್ತು ಧ್ವನಿ ಸ್ವಲ್ಪ ಕಮ್ಮಿ ಇದೆ, ಬೇಜಾರು ಮಾಡ್ಕೋಬೇಡಿ. ಮತ್ತೆ ಸಿಗ್ತೀನಿ, ಧನ್ಯವಾದಗಳು.